ಕೆಮಿಕಲ್ ಯೂಸ್ ಮಾಡಲ್ಲ ಯಾವಾಗ.
ಯಾವ ಅಂಗಡಿ ಇದೆ ನಿಮ್ದು?
ನಮ್ದು ಕೆಮಿಕಲ್ ಫರ್ಟಿಲೈಸರ್ಸ್ ಅಂಗಡಿ ಐತಿ ನಮ್ದು.
ಕೆಮಿಕಲ್ ಅಂಗಡಿ ಇದ್ರೂ ಸಹ ನೀವು ಆರ್ಗ್ಯಾನಿಕ್ ಪ್ರಾಡಕ್ಟ್.
ಗ್ರೋವೆಲ್ ರಿಸಲ್ಟ್ ಚೆನ್ನಾಗೈತಿ, ನಮಗೆ ಸರಿ ಅನ್ಸೈತಿ.
ಹ್ಞೂ. ಹಾಂ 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 ಹಾಂ
ಈಗ ಒಂದ್ ವರ್ಷಕ್ಕೆ ಇಷ್ಟು ಇದಾಗೈತಿ, ಮತ್ ಮುಂದೆ ಇದನ್ನ ಮಾಡಿದ್ಮೇಲೆ ಇನ್ನೂ ತೋಟ ಬಹಳ ಸುಧಾರಿಸ್ಬೋದು. ಉದುರಿಲ್ಲ. ಹೋದ್ ಸಲ ಕಂಪ್ಲೇಂಟ್ ಅಂದ್ರೆ ಮೇಜರ್ ನಮ್ಮ ತೋಟ ಎಲ್ಲ ಭಾಳ ಉದುರಿತ್ತು, ಇನ್ನೂ ಒಂದೊಂದು ಉದುರಿತ್ತು ಅದ ನೋಡ್ರಿ ಅವೆಲ್ಲ ಈಗ.
ಹಾಂ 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 ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಈ ಸಲ ಏನು ಉದುರಿಲ್ಲ. ಇದು ಮೇಜರ್ ನಮ್ಮ ಕಂಪ್ಲೇಂಟ್ ಇದ್ದಿತ್ತು.
ಹ್ಞೂ ರೀ.
ಬಟ್ ನೋಡ್ಬೇಕು, ಮತ್ತೆ ಒಂದ್ಸಲ ಯೂಸ್ ಮಾಡಿದಾಗ ಇಷ್ಟು ರಿಸಲ್ಟ್ ಐತಿ, ಮುಂದೆ ಇನ್ನೂ ಜಾಸ್ತಿ ಸುಧಾರಿಸ್ಬೋದು.
ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ಚನ್ನವೀರಪ್ಪ ಅಕ್ಕಿ ಅಂತ ಹೇಳಿ, ಕಾಟನಹಳ್ಳಿ.
ಊರು? ಕಾಟನಹಳ್ಳಿ. ಇದು ಎಷ್ಟು ಎಕರೆ ಅಡಿಕೆ ತೋಟ ಐತ್ರಿ ನಿಮ್ದು?
ನಮ್ದು ಒಟ್ಟಿ 4 ಎಕರೆ ಐತಿ, ಈಗ 2 ಎಕರೆ ಬರಾಕತ್ತೈತಿ.
2 ಎಕರೆ ಬರ್ತಾ ಐತ್ರಿ. ಇವ ಅಡಿಕೆ ಬೆಳೆಗೆ ನೀವು ಯಾವ ಪ್ರಾಡಕ್ಟ್ ಉಪಯೋಗ ಮಾಡಿದ್ರಿ?
ಗ್ರೋವೆಲ್ ಇದ್ರದ್ದು ಯೂಸ್ ಮಾಡ್ತಿದ್ವಿ ಈಗ.
ಗ್ರೋವೆಲ್ ಆಯ್ಕೆ ಮಾಡ್ಕೊಳ್ಳೋಕೆ ಕಾರಣ ಏನು?
ನಾವು ಮೊದ್ಲಿಂದನೇ ಆರ್ಗ್ಯಾನಿಕ್ ಯೂಸ್ ಮಾಡ್ತಿದ್ವಿ. ಮತ್ತೆ ಮೊದ್ಲಿಂದ ನಿಮ್ಮ ಇದಕ್ಕೆ ಬಂದ್ಮ್ಯಾಗ ಗೊತ್ತಾದ್ಮೇಲೆ ನಮ್ಮ ತೋಟನ ಮೊದ್ಲು ಈಗ ಸ್ವಲ್ಪ ಕೆಟ್ಟಿತ್ತು. ನಮ್ದು ಅಂಗಡಿ ಇರುತ್ತೆ, ನಾವು ಕೆಮಿಕಲ್ ಯೂಸ್ ಮಾಡಲ್ಲ ಯಾವಾಗ.
ಯಾವ ಅಂಗಡಿ ಇದೆ ನಿಮ್ದು?
ನಮ್ದು ಕೆಮಿಕಲ್ ಫರ್ಟಿಲೈಸರ್ಸ್ ಅಂಗಡಿ ಐತಿ ನಮ್ದು.
ಕೆಮಿಕಲ್ ಅಂಗಡಿ ಇದ್ರೂ ಸಹ ನೀವು ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಕೆ ಮಾಡ್ತಾ ಇದೀರಿ.
ಆರ್ಗ್ಯಾನಿಕ್ ಹೌದು.
ಆ ಗ್ರೋವೆಲ್ ಆಯ್ಕೆ ಮಾಡ್ಕೊಳ ಕಾರಣ ಬೇಕಲ್ರಿ, ಅದೊಂದ್ ಸ್ವಲ್ಪ ರೈತರು ತಿಳಿಸ್ತೀರ?
ಕಾರಣ ನಮ್ಮ ತೋಟ ಹೋದ್ಸಲ ಭಾಳ ಉದುರಿ ಹೋಗಿತ್ತು ನಮ್ದು, ಉದುರಿ ಹೋಗಿತ್ತು.
ಹ್ಞೂ
ನಂತರ ನಿಮ್ಮ ಸಂಪರ್ಕ ಬಂದ್ಮೇಲೆ ಗೊತ್ತಾಯ್ತು, ಇವನು ಗ್ರೋವೆಲ್ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ. ಈ ವರ್ಷ ತೋಟ ಭಾಳ ಚೆನ್ನಾಗಾಗೈತಿ ಸದ್ಯ. ಹೋದ ಸಲಕ್ಕಿಂತ ಈ ಸಲ ಭಾಳ ಸುಧಾರಿಸೈತಿ, 50% ತೋಟ ಸುಧಾರಿಸೈತಿ.
ಹ್ಮ್ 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 ಹಿಂದಿನ ವರ್ಷ ಹ್ಞೂ ರೀ. ಹಿಂದಿನ ವರ್ಷ ಎಷ್ಟು ಇಳುವರಿ ಬಂದತ್ರಿ ಇದು?
ಹಿಂದಿನ ವರ್ಷ ಟೋಟಲ್ ಅಡಿಕೆ ಒಂದು 2 ಲಕ್ಷ ರೂಪಾಯಿದು ಆಗಿತ್ತು ಅಷ್ಟೇ.
ಈ ಸರಿ ಹಿಂಗ್ ನೋಡ್ತಾ ಇದಿರಲ್ಲ ತೋಟನೀಗ, ಈಗ ನೋಡ್ರಿ ಗೊನಿ ಈ ತರ ಸುಮಾರು 5-6 ಗೊನಿ ಆಲ್ರೆಡಿ ಬಲ್ತು ದೊಡ್ಡದಾಗಿದೆ ಹೌದ್ರಾ? ತೋರ್ಸ್ರ ಸ್ವಲ್ಪ ಗೊನಿನ. ಈ ತೋಟ ನೋಡ್ಬೋದು ರೈತ ಬಾಂಧವರು. ಇವರು Growell company areca advance micro rich ಅನ್ನು ಬಳಕೆ ಮಾಡಿರ್ತಾರೆ. ತೋಟ ನೋಡ್ಬೋದು ನೀವು. ಇದು ಈ ಸರಿ ಅರಳು ಏನಾದ್ರು ಉದುರೈತ್ರ ನಮಗೆ?
ಉದುರಿಲ್ಲ, ಹಳ್ಳಿ ಏನು ಉದುರಿಲ್ಲ.
ಅರಳು ಉದುರಿಲ್ಲ, ಆಲ್ರೆಡಿ ಬಲ್ತೈತ್ರಲ್ಲ.
ಹೋದ ಸಲ ಜೂನ್ ತಿಂಗಳದಾಗ ಉದುರಿತ್ತು ಭಾಳ.
ಹ್ಞೂ.
ಹಾಗಾಗಿ ನಾವು ಮತ್ತೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ ಇದನ್ನ ಗ್ರೋವೆಲ್.
ಹ್ಮ್ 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 ಹ್ಞೂ.
ತೊಂದರೆ ಇಲ್ಲ, ಈಗ ಚೆನ್ನಾಗಿ ಬಂದಾವೆಲ್ಲ.
ಈ ಗ್ರೋವೆಲ್ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ ರೈತ ಬಾಂಧವರು? ಈ ಬಳಕೆ ಮಾಡಿದ್ರಿ
ಎರಡು, ಒಂದು ನಿಮ್ದು NPK ಒಂದ್ ತೋಟಕ್ಕೆ ಯೂಸ್ ಮಾಡಿದ್ವಿ, ಇದಕ್ಕೆ ಯೂಸ್ ಮಾಡಿಲ್ಲ.
ಹ್ಞೂ
NPK ಸಣ್ಣ ಅಡಿಕೆಗೆ ಅಷ್ಟೇ ಯೂಸ್ ಮಾಡಿದ್ವಿ.
ಹ್ಞೂ ಅರಕ ಅಡ್ವಾನ್ಸ್. ಹಾ, ಈ ಕೊಟ್ಟ ಮೇಲೆ ನಿಮಗೆ ಬದಲಾವಣೆ ಏನ್ ಅನಿಸ್ತದೆ ತೋಟ?
ಬದಲಾವಣೆ ತೋಟನ ಹುಷಾರಾಗೈತಿ, ಯಾವ್ದು ಡ್ರಾಪ್ ಆಗಿಲ್ಲ, ಗೊನೆ ಎಲ್ಲ ಚೆನ್ನಾಗಿ ಹಿಡ್ದೈತಿ, ತೂಕ ಚೆನ್ನಾಗಿ ಬರ್ಬೋದು, ಉದುರಿಲ್ಲ.
ಹೌದ್ರಿ. ಹ್ಮ್ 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 ಹಾ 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 ಹ್ಮ್ ಹ್ಮ್ ಹ್ಞೂ ರೀ.
ಹೋದ್ ಸಲ ಕಂಪ್ಲೇಂಟ್ ಅಂದ್ರೆ ಮೇಜರ್ ನಮ್ಮ ತೋಟ ಎಲ್ಲ ಭಾಳ ಉದುರಿತ್ತು, ಇನ್ನೂ ಒಂದೊಂದು ಉದುರಿತ್ತು ಅದ ನೋಡ್ರಿ ಅವೆಲ್ಲ ಈಗ.
ಹಾ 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 ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಈ ಸಲ ಏನು ಉದುರಿಲ್ಲ, ಇದು ಮೇಜರ್ ನಮ್ ಕಂಪ್ಲೇಂಟ್ ಇದ್ದಿತ್ತು.
ಹ್ಞೂ ರೀ.
ನೋಡ್ಬೇಕು. ಮತ್ತೆ ಒಂದ್ಸಲ ಯೂಸ್ ಮಾಡಿದಾಗ ಇಷ್ಟು ರಿಸಲ್ಟ್ ಐತಿ, ಮುಂದೆ ಇನ್ನೂ ಜಾಸ್ತಿ ಸುಧಾರಿಸ್ಬೋದು ಅಂತ ನಮ್ಮ.
ಅಂದ್ರೆ ಹಿಂದಿನ ವರ್ಷ ನಿಮ್ದು 2 ಲಕ್ಷ ಆಗಿತ್ತು. ಜೊತೆಗೆ ಜೂನ್ ಜುಲೈದಾಗ ಅರಳೆಲ್ಲ ಬಹಳ ಉದುರಿತ್ತು.
ಉದುರಿತ್ತು.
ಈ ಸರಿ ಅರಳು ಉದುರಿಲ್ಲ, ಆ ಗೊನಿನೂ ಬಹಳ ಚೆನ್ನಾಗೈತೆ ಅಂತ. Growell Areca Advance, Micro Rich ಎರಡು ಸರಿ ಕೊಟ್ಟಿದ್ದಾರೆ. ಈ ತೋಟ ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಬರ್ತಾ ಇದೆ. ಇವರ ಅನಿಸಿಕೆ ಪ್ರಕಾರ ಹಿಂದಿನ ವರ್ಷ 2 ಲಕ್ಷ ಇರ್ತಕ್ಕಂಥದ್ದು ಈ ಸರಿ 4ರಿಂದ 5 ಲಕ್ಷ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಪಟ್ಟಿದ್ದಾರೆ. ಪ್ರತಿಯೊಬ್ಬ ರೈತ ಬಾಂಧವರು ಸಾವಯವ ಕೃಷಿ ಮಾಡಿ, ಮಣ್ಣಿನ ಫಲವತ್ತತೆಗೊಳಿಸಿ ಅಂತ ಹೇಳೋ ಮುಖಾಂತರ ಇಂದಿನ ವಿಡಿಯೋವನ್ನು ಮುಗಿಸ್ತಿದ್ದೀವಿ. ನಮಸ್ತೆ.